अखिल चराचर। अमृतानन्दमयि अखिल चराचर। अखिल चराचर।
अखण्डमण्डलाकारं व्याप्तं
ज्ञानतिमिरान्धस्य ज्ञानाञ्जनशलाकया चक्षुरुन्मीलितं करुणातीत तस्मै श्री गुरु गुरवे नमः। स्थावरं जङ्गमं व्याप्तं यत्किञ्चित् सचराचरं तत्पदं दर्शितं येन तस्मै श्री गुरवे नमः। तस्मै श्री गुरवे नमः। शोषणं भवसिन्धोः त्वमेव सर्वं अमृतेश देवा।
ತ್ವಮೇವ
ಸಂಸ್ಥೆಗಳಲ್ಲಿ ಆಚಾರ್ಯರಿರ್ತಾರೆ, ಮಠದಲ್ಲಿ ಮಠಾಧೀಶರಿರ್ತಾರೆ. ಆದರೆ ಆಧ್ಯಾತ್ಮಿಕದ ಗುರಿಗೆ ಕೊಂಡೋಗುವುದು, ಮನುಷ್ಯನ ಜನ್ಮದ ಸಾರ್ಥಕತೆಗೆ ಕೊಂಡೋಗುವವರು ಸದ್ಗುರುಗಳು. ಅದು ಅಲ್ಲದೆ ಹೇಳ್ತೇವೆ, ಅಮ್ಮ ಮತ್ತು ನಮ್ಮ ಸಂಬಂಧದಲ್ಲಿ ನಮ್ಮ ಅನುಭವದಲ್ಲಿ ಬರುವುದು ಬರೆಯುವಂಥ ಅಮ್ಮ ಅಲ್ಲ. ನಮ್ಮ ಪ್ರತಿ ನಿಮಿಷ ಮತ್ತು ನಮ್ಮ ಮನಸ್ಸನ್ನು ತಿಳಿದುಕೊಂಡು ಇದೆಯೇ ಎಂದು ನೋಡಿಕೊಳ್ಳಿರಿ. ಇಲ್ಲ ಅಂದರೆ ವಾಲಂಟಿಯರ್ಸ್ನವರ ಹತ್ರ ಕೇಳಿಕೊಳ್ಳಿ. ಗುರುತತ್ವ ನಮ್ಮ ಪ್ರತಿ ಹಂತದಲ್ಲಿ ಸಿಕ್ಕಿರುತ್ತದೆ. ಮುಂಚಿನ ಕಾಲದ ದಿನಚರ್ಯದಲ್ಲಿ ಸೂರ್ಯನನ್ನು ವಂದಿಸುವುದು, ಭೂಮಿಯನ್ನು ವಂದಿಸುವುದು, ದೀಪಗಳನ್ನು ನಾವು ಗುರುಮಂತ್ರದೊಂದಿಗೆ ಮಾಡುವುದು ಉತ್ತಮ. ಅಮ್ಮ ನಮಗೆ ಸದ್ಗುರುವಾಗಿ ಬಂದ ದೀಪದ ಎಡಬದಿಯಲ್ಲಿ ಗುರುವಿನ ಸ್ಥಾನ. ಓಂ ಅಮೃತೇಶ್ವರಿ ನಮಃ ಎಂದು ಮೂರು ಬಾರಿ ಜಪ. ಗಣಪತಿಯ ತತ್ವ. ಗುರುಗಳಿಗೆ ವಂದಿಸಿದ ನಮಃ ಎಂದು ಜಪಿಸಿ ಮೂರು ಬಾರಿ ಹೂವನ್ನು ಅಲ್ಲಿಗೆ ಅರ್ಚಿಸಿರಿ. ಏನು ಬೇಡ, ಆದರೆ ನಮಗೆ ಬೇಕಾದದ್ದು ಪರಿಶುದ್ಧ ಮನಸ್ಸು. ಸಂಪತ್ತಿನಲ್ಲಿ ನೆಲೆಸಿರುವ ನಮ್ಮ ಮನಸ್ಸನ್ನು ದಕ್ಷಿಣೆಯ ಗುರುಗಳ ಮುಂದೆ ಇಡಿರಿ. ಎಡಬದಿಯಲ್ಲಿ ಗುರುಗಳ ಸ್ಥಾನ, ಬಲ. ಇನ್ನು ಸಮಷ್ಟಿ ವಂದನ. ಕೈ ಜೋಡಿಸಿಕೊಂಡು ಭಾವಿಸಿ.
ಭಗವಂತನ ಚೈತನ್ಯ ಅದರಲ್ಲಿ ತುಂಬಿರುವಂತೆ ಭಾವಿಸಿರಿ. ಭಾವಿಸಿರಿ. ವ್ಯಾಪಕ ಅಂದರೆ ಕೈಗಳನ್ನು ತಲೆಯಿಂದ ಹಿಡಿದು ಇಡೀ ಶರೀರವನ್ನು ಒರೆಸುತ್ತಾ ಕಾಲಿನವರೆಗೆ ಪಸರಿಸಿರಿ. ಕೈಗಳನ್ನು ತಲೆಯಿಂದ ಹಿಡಿದು ನೆಟ್ಟಗೆ ಕುಳಿತು ಕೈಗಳನ್ನು ಮಡಿಲಲ್ಲಿಟ್ಟು ಭಗವಂತನನ್ನು ಸುಗಂಧದಿಂದ ಆವರಿಸಲ್ಪಟ್ಟ ಸಂಕಟ ನಿವಾರಿಸಲು ವಿಷಪಾನ ಮಾಡಿ ನೀಲಕಂಠ ನೆನೆಸಿರುವ ಶಿವನ ಸುಗಂಧಿಂ ಪುಷ್ಟಿವರ್ಧನಂ. ನಾವು ಭಗವಂತನನ್ನು ನಂಬುತ್ತಾ ಬಂದಿದ್ದೇವೆ. ಆದರೆ ಭಗವಂತನನ್ನು ಅನ್ಯೋನ್ಯತೆಯೊಂದಿಗೆ ಅನುಭವಿಸ್ತಾ ಇಲ್ಲ. ಭಗವಂತನಲ್ಲಿ ನಮ್ಮನ್ನು ನಾವು ಪೂರ್ಣವಾಗಿ ಸ್ಥಾಪಿಸಲಿಲ್ಲ. ಬೆಳಿಗ್ಗೆ ದಿನಚರ್ಯದಲ್ಲಿ, ನಮ್ಮ ದಿನಚರ್ಯದಲ್ಲಿ ಪ್ರಾರ್ಥನೆ ಇರಬಹುದು, ಆಮೇಲೆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಪ್ರಾರ್ಥನೆ ಇರಬಹುದು, ಅದರ ನಂತರ ಹಬ್ಬ ದಿನಗಳಲ್ಲಿ ಕ್ರಮ ಪ್ರಕಾರ ಆಚರಣೆಗಳಿರ್ಬೋದು. ಅದು ಬಿಟ್ಟು ದೇವರು ಮತ್ತು ನಾವು ಆ ಸಂಬಂಧ ಎಷ್ಟಾಗಿ ನಾವು ಮುಂದುವರಿಸ್ತಾ ಇದ್ದೇವೆ, ನಮ್ಮ ಜೀವನದ ಗುಣಗಳಲ್ಲಿ ಅದನ್ನು ತೋರಿಸ್ತಾ ಇದ್ದೇವಾ, ನಮ್ಮಲ್ಲಿ ಬೆಳವಣಿಗೆ ಬರ್ತಾ ಇದೆಯಾ, ನಮ್ಮಲ್ಲಿ ವಿಶಾಲತೆ ಬರ್ತಾ ಇದೆಯಾ? ಗುರುಗಳ ಹತ್ರ ಬಂದ ಮೇಲೆ, ಗುರುಗಳಲ್ಲಿ ನಮ್ಮ ಜೀವನವನ್ನು ಸಮರ್ಪಿಸಿದ ಮೇಲೆ, ಗುರುಗಳು ಹೇಳಿದಂಥ ವಾಣಿಯ ಪಾಲನೆಯನ್ನು ನಾವು ಮಾಡ್ತಾ ಇದ್ದೇವಾ? ಮಾಡ್ತಾ ಇದ್ದರೆ ಕೂಡ ಎಷ್ಟರ ಮಟ್ಟಕ್ಕೆ ನಾವು ಮಾಡ್ತಾ ಇದ್ದೇವೆ? ಗುರುಗಳ ಸಾಮೀಪ್ಯವನ್ನು, ಪ್ರಥಮವಾದ ದರ್ಶನವನ್ನು ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮುಂದೆ ತಕ್ಕೊಂಡಿದ್ರು ಕೂಡ ನಮ್ಮಲ್ಲಿ ಅದರಿಂದ ಏನು ವ್ಯತ್ಯಾಸ ಬಂದಿದೆ, ನಮ್ಮ ಜೀವನದ ಪದ್ಧತಿಯಲ್ಲಿ ಏನು ವ್ಯತ್ಯಾಸ ಬಂದಿದೆ, ನಮ್ಮ ಆಲೋಚನೆಯಲ್ಲಿ ಯಾವ ವ್ಯತ್ಯಾಸ ಬಂದಿದೆ, ಇದು ಅಗತ್ಯವಾಗಿ ಹಿಂತಿರುಗಿ ನೋಡುವಂಥ ವಿಷಯಗಳು. ಗಾಳಿ ಎಲ್ಲ ಕಡೆ ಇದ್ರೂ ಕೂಡ ಫ್ಯಾನ್ನ ಕೆಳಗೆ ಕೂತ್ಕೊಂಡು ಅಥವಾ ಫ್ಯಾನ್ನ ಹತ್ರ ಕೂತ್ಕೊಂಡ್ರೆ ಅದು ಅನುಭವಿಸ್ಲಿಕ್ಕೂ ಸುಲಭ.
ತಂಪಾಗಿರುವಂಥ ಅನುಭವ ಬೇಕಾದರೆ ಮರದ ಕೆಳಗೆ ಕೂತ್ಕೊಂಡ್ರೆ ಅನುಭವಿಸಲಿಕ್ಕೆ ಸುಲಭ. ಅದೇ ರೀತಿ ಜೊತೆಗೆ ಪ್ರಾರ್ಥನೆ ಮಾಡುವಾಗ ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ಭಗವಂತನನ್ನು ಅನುಭವಿಸಲಿಕ್ಕೆ ಸುಲಭ. ಆದರೆ ಈ ಅನುಭವ ನಮ್ಮದು ಪ್ರತಿ ನಿಮಿಷ ನಿರ್ಗಳಿತವಾಗಿ ಇರಬೇಕು ಎಂಬ ವಿಚಾರದ ಮೇಲೆ ಆಲೋಚನೆ ಮಾಡುವಂಥದ್ದು. ಈಗ ಈ ವಿಚಾರಕ್ಕೆ ಯಾವ ಪ್ರಸಕ್ತಿ ಇದೆ? ಯಾಕೆ ಬೇಕಾಗಿದೆ ಇದೆಲ್ಲ? ಯಾಕೆ ಬೇಕಾಗಿದೆ? ನಮ್ಮ ಜೀವನ ಒಳ್ಳೆಯದಾಗಿ ನಡೀತಾ ಇದೆ, ನಮಗೆ ಯಾವುದರಲ್ಲೂ ಕಡಿಮೆ ಇಲ್ಲ, ಮತ್ತು ಇದೆಲ್ಲ ಯಾಕೆ? ದೇವರನ್ನು ನಂಬಿ ಬೆಳಿಗ್ಗೆ ಸಂಜೆ ಒಂದು ಸಲ ಪ್ರಾರ್ಥನೆ ಮಾಡಿದರೆ ಸಾಕಾಗೋದಿಲ್ವಾ? ಅದಕ್ಕಿಂತ ಹೆಚ್ಚು ಆ ಕಡೆಗೆ ಯಾಕೆ ನಾವು ಹೋಗಬೇಕು? ಇದರಲ್ಲಿ ಮನುಷ್ಯತ್ವ ಅಂದರೆ ಮನುಷ್ಯ ಜೀವನ ಸಿಕ್ಕಿದ ಮೇಲೆ ಮುಮುಕ್ಷ ಪ್ರಾಣಿ, ಮುಮುಕ್ಷತ್ವ ನಮ್ಮಲ್ಲಿ ಹುಟ್ಟಿದ್ರೆ ಮಾತ್ರ ಇದು ಕಡೆಗೆ ನಾವು ಒಲವುದು, ಈ ಕಡೆಗೆ ನಮ್ಮ ಮನಸ್ಸು ಹೋಗೋದು. ಮನುಷ್ಯ ಜೀವ ಜೀವನ ಸಿಕ್ಕಿದ್ರೆ ಮಾತ್ರ ಆಗ್ಲಿಲ್ಲ ಅಂತ ಹೇಳೋದು. ಮನುಷ್ಯತ್ವ, ಮುಮುಕ್ಷತ್ವ ಮತ್ತು ಸಜ್ಜನರ ಸಂಘ, ಇದು ಮೂರು ಬೇಕು ನಮ್ಮ ಜೀವನದ ಧ್ಯೇಯದ ಕಡೆಗೆ ಮುಂದುವರಿಲಿಕ್ಕೆ. ಜೀವನಕ್ಕೆ ಧ್ಯೇಯ ಉಂಟು ಅಂದರೆ ಒಬ್ಬೊಬ್ಬರ ಪ್ರಕಾರ ಈ ಮನುಷ್ಯ ಜನ್ಮಕ್ಕೆ ಅದರ ಗುರಿ ಒಬ್ಬೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ಸನಾತನ ಧರ್ಮದ ಪುರುಷಾರ್ಥಗಳು ನಾಲ್ಕು ಇದೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಹಾಗೆ ಸನಾತನ ಧರ್ಮದಲ್ಲಿ ಮೋಕ್ಷವೇ ಮನುಷ್ಯನ ಜೀವನದ ಗುರಿ. ಧರ್ಮವನ್ನ ಜೀವನದ ಅಡಿಸ್ಥಾನವಾಗಿ ಮಾಡಿಕೊಂಡು, ಫೌಂಡೇಶನ್ ಆಗಿ ಮಾಡಿಕೊಂಡು, ಮೋಕ್ಷವನ್ನ ಗುರಿಯಾಗಿಟ್ಟುಕೊಂಡು ನಮ್ಮ ಆಸೆಗಳನ್ನು ಸಂಪತ್ತುಗಳನ್ನು, ಆಸೆಗಳನ್ನು, ಬಯಕೆಗಳನ್ನು ಪೂರೈಸುವುದು, ಆಮೇಲೆ ಸಂಪತ್ತುಗಳನ್ನು ಗಳಿಸುವುದು, ಆದರೆ ಧರ್ಮ ಮಾರ್ಗದಲ್ಲಿ ಮೋಕ್ಷದ ಕಡೆ ಹೋಗುವಂಥದ್ದು ಆಗಿರಬೇಕು.
ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಂದರೆ ಅಜ್ಞಾನವೆಂಬ ಅಂಧಕಾರವನ್ನು ನೀಗಿಸಿ ಸುಜ್ಞಾನವನ್ನು ನೀಡುವ ದಿನವೇ ಈ ಗುರುಪೂರ್ಣಿಮೆ. ಅದೇ ಅದರ ಮಹತ್ವ. ನಾವು ಉಡುಪಿಯ ಸಮಿತಿಯವರೆಲ್ಲ ಸೇರಿ ನಮ್ಮ ಸದ್ಗುರುವಾದ ಶ್ರೀ ಮಾತಾ ಅಮೃತಾನಂದಮಯಿ ದೇವಿಯವರ ಕಿರು ಕಾಣಿಕೆಯಾಗಿ ಈ ಒಂದು ಗುರುಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಾರ್ವಜನಿಕರ ಹಿತಾಸಕ್ತಿಯಿಂದ ಮೃತ್ಯುಂಜಯ ಹೋಮವನ್ನು ಕೂಡ ಮಾಡ್ತಾ ಇದ್ದೇವೆ. ಅಮ್ಮ ಹೇಳ್ತಾರೆ, ರಕ್ಷಣಾ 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 ಸೈನಿಕರಿದ್ದಾರಲ್ಲ, ಅವರು ರಕ್ಷಣೆಗಾಗಿ ಹೇಗೆ ಒಂದು ಆಯುಧವನ್ನು ಇಟ್ಕೊಳ್ತಾರ, ಅದೇ ತರಹ ನಾವು ಆಧ್ಯಾತ್ಮ ಜೀವನವನ್ನು ನಡೆಸಿದರೆ ಅದರಲ್ಲಿ ಒಂದು ನಮಗೆ ರಕ್ಷಣೆ, ನಮ್ಮ ಜೀವನದಲ್ಲಿರುವ ಸಂಘರ್ಷವನ್ನು ಎದುರಿಸಲು ನಮಗೆ ರಕ್ಷಣೆ ನೀಡ್ತದೆ ಅಂತ ಅಮ್ಮ ಹೇಳ್ತಾರೆ. ಮತ್ತು ಅಮ್ಮ ಹೇಳ್ತಾರೆ, ಕರ್ಮ ಸಿದ್ಧಾಂತದ ಬಗ್ಗೆ ಹೇಳುವಾಗ ಉಪ್ಪು ನೀರಲ್ಲಿ ಉಪ್ಪು ನೀರಿಗೆ ಸಿಹಿ ನೀರಿಯ ಸಿಹಿ ನೀರನ್ನು ಸೇರಿಸಿದ ಹೋಗ್ ಹೋದ ಹಾಗೆ ನಮ್ಮ ಕರ್ಮ ಹೇಗೆ ಅಂದರೆ ನಮ್ಮ ಕೆಟ್ಟ ಕರ್ಮಗಳೆಲ್ಲ ನೀಗಿ ಒಳ್ಳೆ ಕರ್ಮಗಳೆಲ್ಲ ನಮ್ಮಲ್ಲಿ ಉತ್ಪನ್ನವಾಗ್ತದೆ ಅಂತ ಅಮ್ಮ ಹೇಳ್ತಾರೆ. ಅಮ್ಮ ಹೇಳ್ತಾರೆ, ಎಲ್ಲರ ಎಲ್ಲರಲ್ಲೂ ಅಂದರೆ ತುಂಬಿ ಹೇಗೆ ಒಂದು ಹೂವಿನ ಹೂವಿನಲ್ಲಿ ಮಕರಂದವನ್ನು ಮಾತ್ರ ಹೀರ್ತದ, ಅದೇ ಥರ ನಾವು ಜೀವನದಲ್ಲಿ ಒಳ್ಳೆತನವನ್ನು ಮಾತ್ರ ನೋಡಬೇಕು, ನಾವು ಪ್ರೇಮದ ಸೆಲೆಯಾಗಿರ್ಬೇಕಂತ ಅಮ್ಮ ಬಯಸ್ತಾರೆ. ಓಂ
ಗುರುಪೂರ್ಣಿಮೆಗೆ ಭಾರತದಲ್ಲಿ ಭಾರತೀಯರಿಗೆ ಒಂದು ಮಹತ್ವವಾದ ಸ್ಥಳ ಇದೆ. ಗುರು ಅಂದಾಗ ಸಂಸ್ಕೃತದಲ್ಲಿ ಗುರುವಿಗೆ ಒಂದು ಮಹತ್ತರವಾದ ಒಂದು ವ್ಯಾಖ್ಯಾನ ಕೂಡ ಕೊಡ್ತಾರೆ. ಗು ಅಂದಾಗ ನಮ್ಮಲ್ಲಿರುವಂಥ ಅಜ್ಞಾನ, ರು ಅಂದಾಗ ಅದನ್ನು ಪರಿಹರಿಸುವಂತಹ ಗುರುಗಳು. ಆ ಗುರುಗಳನ್ನು ನಾವು ಸ್ಮರಿಸುವಂಥ ದಿನವೇ ಗುರುಪೂರ್ಣಿಮೆ. ಆಷಾಢ ಮಾಸ ಮಾಸದ ಪೂರ್ಣಿಮೆಯನ್ನು ಗುರುಪೂರ್ಣಿಮೆ ಅಂತೇಳಿ ನಾವು ಆಚರಿಸ್ತೇವೆ. ಈ ಆಚರಣೆಯಲ್ಲಿ ಬರೇ ಗುರುಗಳದಂತೇಳಿ ಅಲ್ಲ, ಬುದ್ಧನಿಗೂ ಬುದ್ಧನ ಮೊದಲನೇ ಉಪದೇಶ ಅಂತ ಇದರಲ್ಲಿ ಈ ಗುರುಪೂರ್ಣಿಮೆ ದಿವಸ ಮಾಡಿರ್ತಾರೆ. ಅದೇ ರೀತಿಯಲ್ಲಿ ವ್ಯಾಸರು ಮಾಡಿರುವಂತಹ ಈ ಅವರು ಜನಿಸಿದಂತಹ ದಿನವನ್ನು ಗುರುಪೂರ್ಣಿಮೆ ಅಂತೇಳಿ ಆಚರಿಸುವಂಥದ್ದು. ನಾವು ಹೆಚ್ಚಾಗಿ ಅಮ್ಮನ ಪೂಜೆಯನ್ನು ಮಾಡುವವರು, ಅಮ್ಮನ ಭಕ್ತಿಯನ್ನು ಮಾಡೋದ್ರಿಂದ ಗುರುಪೂರ್ಣಿಮೆಯನ್ನು ಆ ರೀತಿಯಲ್ಲಿ ಅಮ್ಮನಿಗೆ ಪೂಜೆ ಪುರಸ್ಕಾರ ಮಾಡೋದ್ರಲ್ಲಿ ಮಾಡ್ತೇವೆ. ಗುರುಗೆ ಅವರದ್ದೇ ಆದಂಥ ಮಹತ್ವ ಇರ್ತದೆ. ಗುರು ಅನ್ನುವಾಗ ಅವ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಕೊಡುವಂತಹ ಒಂದು ಮಹಾಶಕ್ತಿ. ಆವತ್ತಿನ ದಿನ ಅವರು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದೇ ರೀತಿಯಲ್ಲಿ ಅಮ್ಮ ಹೆಚ್ಚಾಗಿ ಈ ಗುರುಪೂರ್ಣಿಮೆ ದಿವಸ ಯಾವ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದರೆ, ಗುರುಪೂರ್ಣಿಮೆ ದಿನವೇ ಅಲ್ಲಿ ಅಮೃತಪುರಿಯಲ್ಲಿ ಪೂಜೆ ಪೂಜೆಯನ್ನು ಮಾಡ್ತೇವೆ, ಎಲ್ಲರೂ ಅಲ್ಲಿ ಒಂದು ಒಂದಾಗ್ತೇವೆ. ಅದೇ ರೀತಿಯಲ್ಲಿ ಅಮ್ಮನ ಮಠಗಳು, ಶಾಖೆಗಳಲ್ಲಿ ನಮಗೆ ಒಂದು ಸಂಬಂಧ ಒಂದು ದಿನವನ್ನು ಮಾಡಿಕೊಂಡು ಆವತ್ತು ನಾವು ಆಚರಿಸುವಂಥದ್ದು. ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಂದು ನಾವು ನಮ್ಮ ಉಡುಪಿ ಸಮಿತಿಯಿಂದ ಅದನ್ನು ಆಚರಿಸ್ತಾ ಇದ್ದೇವೆ. ಅದು ಯಾವ ರೀತಿಯಲ್ಲಿ ಅಂದರೆ, ಮೊದಲಿಗೆ ಲಲಿತ ಸಹಸ್ರನಾಮ ಅರ್ಚನೆ, ಗುರು ಪೂಜೆ, ಮೃತ್ಯುಂಜಯ ಹೋಮ ಇಂಥದ್ದನ್ನೆಲ್ಲ ಮಾಡಿ ಅದು ಎಲ್ಲ ಸದ್ಭಕ್ತರನ್ನು ಒಟ್ಟಿಗೆ ಮಾಡಿಕೊಂಡು ಮಾಡುವಂಥ.
ಇಂದು ನಾವಿಲ್ಲಿ ಗುರುಪೂರ್ಣಿಮಾ ದಿನಾಚರಣೆ ಆಚರಿಸ್ತಿದ್ದೇವೆ ಮಾತಾ ಅಮೃತಾನಂದಮಯಿ ಸೇವಾ ಸಮಿತಿ ವತಿಯಿಂದ. ಈ ಸಮಿ ಈ ಪೂಜೆಯ ವಿಶೇಷ ಏನಂತ ಹೇಳಿದರೆ, ಇವತ್ತು ನಾವಿಲ್ಲಿ ಪೂಜೆ ವಿಶ್ ಮಾಡ್ತಿದ್ದೇವೆ. ಈ ಪೂಜೆ ವಿಶೇಷ ಏನಂತ ಹೇಳಿದರೆ, ನಾವು ಸ್ವಯಂವಾಗಿ ಪೂಜೆಯಲ್ಲಿ ಪಾಲ್ಗೊಳ್ಳುವುದು. ನಮಗೆ ಇಲ್ಲಿ ಯಾರು ಮಂತ್ರ ಇದು ಪೂಜೆ ಪುರಸ್ಕಾರ ಪೂಜೆ ಅಂತೇಳಿ ಯಾರು ಹೇಳಿಕೊಡೋದಿಲ್ಲ. ಇದನ್ನು ನಮ್ಮ ಸ್ವಾಮಿನಿಯಮ್ಮನವರು ನಿರ್ದೇಶನ ನೀಡ್ತಾರೆ. ಹಾಗೆ ನಾವು ಪ್ರತಿ ಒಂದು ಪೂಜೆಯಲ್ಲಿ ಸಹ ನಾವು ಪಾಲ್ಗೊಳ್ತೇವೆ. ನಾವೇ ಸ್ವಯಂ ಆಗಿ ಪೂಜೆ ಮಾಡಿ ನಾವೇ ಆರತಿ ಎತ್ತಿ ಲಾಸ್ಟಿಗೆ ನಾವು ಹವಿಸ್ಸನ್ನು ತಗೊಂಡೋಗಿ ಹೋಮಕುಂಡಕ್ಕೆ ಸಮರ್ಪಿಸ್ತೀವಿ. ಮೃತ್ಯುಂಜಯ ಹೋಮದ ವಿಶೇಷತೆ. ಇಲ್ಲಿ ನಾವು ಯಾವ ಮಧ್ಯವರ್ತಿಯ ರೀತಿಯಲ್ಲಿ ಪೂಜೆ ಮಾಡೋದಿಲ್ಲ. ನಾವು ಸ್ವಯಂ ನಾವೇ ಕೂತ್ಕೊಂಡು ಪೂಜೆ ಮಾಡುವುದರಿಂದ ಈ ಪೂಜೆಯ ವಿಶೇಷತೆಯಿಂದಾಗಿ ನಮಗೆ ಹೆಚ್ಚಿನ ಜನಗಳು ಅದನ್ನೇ ಇದು ಮಾಡ್ತಿದ್ದಾರೆ. ಮತ್ತೊಂದು ವಿಷಯ ಹೇಳಿದರೆ, ಒಂದು ಮಹಾ ಮೃತ್ಯುಂಜಯ ಹೋಮ ಮಾಡಬೇಕಂತ ಹೇಳಿದರೆ ಸಾಧಾರಣವಾಗಿ ನಮಗೆ ಸುಮಾರು ಹಲವಾರು ಖರ್ಚು ಸಾವಿರ ರೂಪಾಯಿ ಖರ್ಚಾಗತ್ತೆ. ಮತ್ತು ಹೀಗೆ ನಾವು ಸಾಮೂಹಿಕವಾಗಿ ಸ್ವಯಂ ನಾವೇ ಪೂಜೆಯಲ್ಲಿ ಪಾಲ್ಗೊಳ್ಳುವುದರಿಂದ ಅದು ಸಣ್ಣ ಮಟ್ಟದಲ್ಲಿ ನಮಗೆ ಆತ್ಮತೃಪ್ತಿಯಲ್ಲಿ ನಾವು ಪೂಜೆಯನ್ನು ಮಾಡ್ತೇವೆ. ಹಾಗೆ ಅದರಡಿಯಲ್ಲಿ ಭಜನೆ ಸತ್ಸಂಗ ಇರುವುದರಿಂದ ಜನಗಳ ಆಧ್ಯಾತ್ಮಿಕ ಉನ್ನತಿ ಸಾಗ್ತದೆ. ಈ ರೀತಿ ನಾವು ಹಲವಾರು ವರ್ಷದಿಂದ ಮಾಡ್ತಾ ಇದ್ದರಿಂದ ಜನಗಳಿಗೆ ಅದು ತುಂಬ ಅದು ಉಪಯುಕ್ತ ಎನಿಸಿ ಪ್ರತಿ ಸರಿ ನಮ್ಮಲ್ಲಿ ಅದೇ ರೀತಿ ಮಾಡಿ, ಯಾಕಂದರೆ ಈ ಪೂಜೆಯಲ್ಲಿ ಪಾಲ್ಗೊಳ್ಳುವಾಗ ಸಿಕ್ಕುವ ಮನಃಶಾಂತಿ ನಮಗೆ ಬೇರೆಲ್ಲಿ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಈ ಪೂಜೆಯನ್ನು ಪ್ರತಿ ವರ್ಷ ಈ ಗುರುಪೂರ್ಣಿಮೆಗೆ ಮಾಡ್ತೇವೆ.